ನಮಸ್ತೆ, ಹಲ್ಮಿಡಿ ಸಂದೇಶಕ್ಕೆ ಸ್ವಾಗತ. ಚಿಕ್ಕಮಗಳೂರು ಜಿಲ್ಲೆ ಕಡೂರು ತಾಲೂಕು ಸಕ್ರಪಟ್ಟಣ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಒಂದು ಪ್ರಕರಣ ದಾಖಲಾಗಿತ್ತು. ಫಾರೆಸ್ಟ್ ಗಾರ್ಡ್ ಶರತ್ ಎಂಬ ವ್ಯಕ್ತಿ ಕಾಣೆಯಾಗಿದ್ದಾರೆ ಎಂದು ಪೊಲೀಸ್ ಇಲಾಖೆ ಮತ್ತು ಅರಣ್ಯ ಸಿಬ್ಬಂದಿಗಳು ಹುಡುಕಾಟ ನಡೆಸುತ್ತಿದ್ದರು. ಈ ಸಂದರ್ಭದಲ್ಲಿ ಆತನ ಜರ್ಕಿ ಮತ್ತು ಬೈಕ್ ಕಂಡುಬಂದಿದ್ದವು. ಆದರೆ ಹುಡುಕಾಟ ನಡೆಸಿದ ಸಿಬ್ಬಂದಿಗಳಿಗೆ ಇಂದು ಆತನು ಶವವಾಗಿ ಪತ್ತೆಯಾಗಿದ್ದಾನೆ. ಆತನ ಶವವು ಕೊಳೆತ ಸ್ಥಿತಿಯಲ್ಲಿ ಕಂಡುಬಂದಿದೆ. ಈತನು ಕೊಡಗಿನ ಮೂಲದವರು ಎಂದು ಕಂಡುಬಂದಿದೆ. ಕೊಪ್ಪದ ಮೊರಾರ್ಜಿ ವಸತಿ ಶಾಲೆಯಲ್ಲಿ ಶಮಿತಾ ಎಂಬ 6ನೇ ತರಗತಿ ವಿದ್ಯಾರ್ಥಿನಿ ನೇಣು ಬಿಗಿದ ಸ್ಥಿತಿಯಲ್ಲಿ ಸಾವನ್ನಪ್ಪಿರುವ ಘಟನೆ ಮಲೆನಾಡಿಗರಿಗೆ ಬೆಚ್ಚಿ ಬೀಳಿಸುವಂತಿದೆ. ಈ ಘಟನೆ ಕೊಪ್ಪದಲ್ಲಿ ನಡೆದಿದೆ. ಹೀಗೆ ಒಂದು ಇಲಾಖೆಯ ಜವಾಬ್ದಾರಿ ಇರುವ ಈ ಮಕ್ಕಳ ಭವಿಷ್ಯ ಓದುವ ಈ ವಿದ್ಯಾರ್ಥಿನಿಗೆ ಈ ಸ್ಥಿತಿ ಯಾಕೆ ಎಂಬ ಪ್ರಶ್ನೆ ಎಲ್ಲರನ್ನೂ ಕಾಡುತ್ತಿದೆ. ಇದೊಂದು ಪ್ರಕರಣ ಮಲೆನಾಡಿಗರಿಗೆ, ಇಲ್ಲಿನ ಘಟಾನುಘಟಿ ರಾಜಕಾರಣಿಗಳಿಗೂ ತಲೆಬಿಸಿಯಾದಂತೆ ಕಾಣುತ್ತಿದೆ. ಈ ಹಿಂದೆಯೂ ಕೂಡ 2023ರಲ್ಲಿ ಇಂಥದ್ದೊಂದು ಪ್ರಕರಣ ಕಂಡುಬಂದಿತ್ತು. ಅದೇ ಸ್ಥಿತಿಯಲ್ಲಿ, ಅದೇ ಕೊಠಡಿಯಲ್ಲಿ, ಅದೇ ರೀತಿಯಲ್ಲಿ ನೇಣು ಬಿಗಿದ ಸ್ಥಿತಿ ಎಂದು ಅನುಮಾನ ಇನ್ನೂ ಹೆಚ್ಚಾಗಿ ಇಲ್ಲಿನ ನಾಗರಿಕರು, ಪ್ರಜ್ಞಾವಂತರು, ಮಲೆನಾಡಿನ ವ್ಯಕ್ತಿಗಳು ಅನುಮಾನವನ್ನು ವ್ಯಕ್ತಪಡಿಸುತ್ತಿದ್ದಾರೆ. ಹಾಗೆಯೇ ಪೋಷಕರು ಕೂಡ ಭಯಭೀತರಾಗಿ ತಮ್ಮ ಮಕ್ಕಳನ್ನು ತಮ್ಮ ಮನೆಗಳಿಗೆ ಕರೆದುಕೊಂಡು ಹೋಗಿರುವ ಸಂದರ್ಭ ಕೂಡ ಒದಗಿ ಬಂದಿದೆ. ಈ ಘಟನೆಯು ಕೂಡ ಇಲ್ಲಿನ ಮಕ್ಕಳು ವಸತಿ ಶಾಲೆ ಇಂದು ಖಾಲಿ ಖಾಲಿಯಾಗಿ ಕಾಣುತ್ತಿದೆ. ಹಾಗೆ ಬೇಲೂರಿನಲ್ಲಿ ನೂತನವಾದ ತಹಶೀಲ್ದಾರ್ ಬಂದ ತಕ್ಷಣ ಇಲ್ಲಿನ ನಾಗರಿಕರು ಸ್ವಾಗತ ಬಯಸುತ್ತಿದ್ದಾರೆ. ತಮ್ಮೆಲ್ಲರಿಗೂ ಈ ಮೂಲಕ ಧನ್ಯವಾದಗಳು.